ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಪಕ್ಷದ ಹಿರಿಯರೇ, ಜನತಾ ಪಕ್ಷದ ಧುರೀಣರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ಈ ಪ್ರಚಾರ ಸಭೆಯಲ್ಲಿ ನನಗೂ ಕೇವಲ ಐದು ನಿಮಿಷ ಮಾತಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ಎಷ್ಟು ಸಾಧ್ಯನೋ ಅಷ್ಟು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಾನು ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಕೂಡ ಈ ಈ ಭಾಗದ ಚುನಾವಣೆ ನಿಂತಿದ್ದೆ ಕಳೆದ ಅಸೆಂಬ್ಲಿನಲ್ಲಿ. ನನ್ನ ಜೊತೆಲಿ ಕೆಲಸ ಮಾಡಿದಂಥ ಅನೇಕರುಗಳು ಕಾಣ್ತಾ ಇದ್ದೀರಿ ಇವತ್ತು. ಆದ್ರೆ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಅಂದ್ರೆ, ನಾನು ಈಗಾಗಲೇ ಕೆ ಆರ್ ಪಿ ಪಿ ಪಕ್ಷದಲ್ಲಿದ್ದು ಚುನಾವಣೆ ಮಾಡಿದ್ದೆ. ಈಗ ಕೆ ಆರ್ ಪಿ ಪಿ ಪಕ್ಷ ಕೂಡ ಬಿಜೆಪಿ ಪಕ್ಷದಲ್ಲಿ ವಿಲೀನ ಆಗಿದೆ. ಅದ್ರ ಜೊತೆಲಿ ನಾನು ಕೂಡ ಬಿಜೆಪಿ ಪಕ್ಷದಲ್ಲಿ ಸೇರ್ಕೊಂಡಿದ್ದೇನೆ. ಇದಕ್ಕೆ ಬಹುಮುಖ್ಯವಾದ ಕಾರಣ ಅಂತ ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಚುನಾವಣಾ ಸಂದರ್ಭದಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಮಾಡಿದ್ವಿ. ಇವತ್ತು ದೇಶದ ಈಗ ನೀವು ತಾವು ಎರಡು ಸಾವಿರದ ಹದಿನಾಲ್ಕರ ಹಿಂದೆ ನೋಡಿದಂತ ಸಂದರ್ಭದಲ್ಲಿ ದೇಶದಲ್ಲಿ ಯಾವ ರೀತಿ ಇತ್ತು, ಸ ಇದು ಭದ್ರತೆ ಯಾವ ರೀತಿ ಇತ್ತು, ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು, ಇವೆಲ್ಲ ತಮಗೆ ಮನವರಿಕೆ ಆಗಿದೆ. ಈಗ ಮಾನ್ಯ ಪ್ರಧಾನಮಂತ್ರಿ ಅವರು ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಎಲ್ಲೂ ಕೂಡ ಈ ತರ ಪ್ರಕರಣಗಳಿಲ್ಲ. ಈಗ ನಾವೆಲ್ಲ ಧೈರ್ಯವಾಗಿ ಹೊರಗೆ ಹೋಗ್ಬೋದು, ಮನೆಗೂ ಬರ್ಬೋದು. ಇದು ತಾವೆಲ್ಲ ಕಂಡಿದ್ದೀರಿ. ಮತ್ತೆ ಬಹಳಷ್ಟು ಜನ ಆ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಎಲ್ಲ ತಾವು ಕೇಳ್ಕೊಂಡಿದ್ದೀರಿ. ಅದು ಕೂಡ ಕಾಶ್ಮೀರ ತಾಂತ್ರಿಕವಾಗಿ ಭಾರತದಲ್ಲಿದ್ರೂ ಕೂಡ ಇರ್ತಕ್ಕಂಥ ಭಾಗ ಜನಗಳಿಗೆ ಈ ನಮ್ಮ ಸಂವಿಧಾನದಲ್ಲಿ ಸಿಗ್ತಕ್ಕಂಥ ಯಾವುದೇ ಅವಕಾಶಗಳು ಅಲ್ಲಿ ಇರಲಿಲ್ಲ. ರಿಸರ್ವೇಶನ್ ಇರಲಿಲ್ಲ ಅಥವಾ ಬೇರೆ ಬೇರೆ ರೀತಿಯ ಅವಕಾಶಗಳು ಇರಲಿಲ್ಲ. ಹೀಗಾಗಿ ಅದು ಕೂಡ ವಂಚಿತವಾಗಿತ್ತು. ಇವತ್ತು ಅದನ್ನ ನಮ್ಮ ದೇಶದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿ ಆ ಒಂದು ಪ್ರಾವಿಷನ್ ಏನಿತ್ತು ಅದನ್ನು ತೆಗೆದಾಕಿದ್ದಾರೆ. ಇವತ್ತು ದೇಶ ಕಾಶ್ಮೀರ, ಆ ಕೊನೆ ಪಾಕಿಸ್ತಾನ್ ಬಾರ್ಡರ್ ಇರ್ತಕ್ಕಂಥ ಕಾಶ್ಮೀರ ನಮ್ಮ ದೇಶಕ್ಕೆ ಸೇರ್ಪಡೆ ಆದ ಕಾರಣ ಇವತ್ತು ಅಲ್ಲಿ ನಡೀತಕ್ಕಂಥ ಟೆರರಿಸ್ಟ್ ಆಕ್ಟಿವಿಟಿ ಆಗಲಿ, ದೇಶದ್ರೋಹಿ ಕೆಲಸಗಳು ಎಲ್ಲ ಕೂಡ ಬಂದಾಗಿದೆ. ಅದು ತಾವೆಲ್ಲ ಗಮನಿಸಿದಿರಿ ಅಂತ ನಾನು ತಿಳ್ಕೊಂಡಿದ್ದೆ. ಈಗ ದೇಶದಲ್ಲಿ ಅನೇಕ ಬದಲಾವಣೆಗಳು ಬಂದಿದೆ. ಆರ್ಥಿಕ ಕ್ಷೇತ್ರದಲ್ಲಿ ಕೂಡ ಬದಲಾವಣೆ ಬಂದಿದೆ, ಸಾಮಾಜಿಕ ಕ್ಷೇತ್ರದಲ್ಲಿ ಕೂಡ ಬದಲಾವಣೆ ಆಗಿದೆ. ಕೆಲವೊಂದು ಬದಲಾವಣೆಗಳು ಕೂಡ ನಾವು ಸಹಿಸಿಕೊಳ್ಳೋದು ಅನಿವಾರ್ಯತೆ ಕೂಡ ಬಂದಿದೆ. ಯಾಕಂದ್ರೆ ಇವತ್ತು ನಿಯಮಗಳು ಕೂಡ ಈ ಬದಲಾದ ಸನ್ನಿವೇಶದಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಬದಲಾಯಿಸಿಕೊಳ್ಳಬೇಕಾಗ್ತದೆ. ಹಿಂದೆ ಕೆಲವು ಕಾನೂನುಗಳಿದ್ವು. ಹಿಂದೆ ಪೊಲೀಸ್ನವರು ಲಾಠಿ ಹಿಡ್ಕೊಂಡು ಕಳ್ಳರ ಹಿಡಿಯಕ್ಕೆ ಹೋದ್ರೆ ಅಷ್ಟೇ ಕಳ್ಳರುಗಳು ಸಿಕ್ತಿದ್ರು, ಎಲ್ಲರೂ ಹೆದರ್ಕೊಳ್ತಿದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ನಾವು ಕೈಗೆ ಎ ಕೆ ಫಾರ್ಟಿ ಸೆವೆನ್ ಕೊಡ್ಲೇಬೇಕು. ಹೀಗಾಗಿ ಸಂವಿಧಾನದಲ್ಲೂ ಕೂಡ ಕೆಲವೊಂದು ಫಂಕ್ಷನಲ್ ಆರ್ಟಿಕಲ್ ಚೇಂಜ್ ಮಾಡ್ತಕ್ಕಂಥ ಅನಿವಾರ್ಯತೆ ಇದೆ. ಆದ್ರೆ ಇದನ್ನೆಲ್ಲ ಸುದ್ದಿ ಎಬ್ಬಿಸ್ತಾರೆ, ತಾವು ಸಂವಿಧಾನ ಬದಲಾವಣೆ ಮಾಡ್ತಾರೆ. ಮತ್ತೆ ಈ ಭಾಗದಲ್ಲಿ ಈಗ ನಾವು ಇದನ್ ಮಾಡಿದ್ರು, ಸಿ ಎ ಅಂತ ಒಂದು ಕಾನೂನು ತಂದ್ರು, ಬಹುತೇಕ ಅಲ್ಪಸಂಖ್ಯಾತರಿಗೆ ಅನ್ವಯಿಸುತ್ತದೆ ಅಂತ ಹೇಳಿ ಸುದ್ದಿ ಮಾಡಿದ್ರು. ಸಿ ಎ ಅಂತಕ್ಕಂಥದ್ದು ಅಂದ್ರೆ ಸಿಟಿಸನ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಏನ್ ತಂದ್ರು, ಪೌರತ್ವ ನೀತಿ, ಅದು ನಮ್ಮ ದೇಶದ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟದ್ದು ಅಲ್ವೇ ಅಲ್ಲ.
ಅದು ಬೇರೆ ದೇಶದಿಂದ ವಲಸೆ ಬಂದಂತವ್ರಿಗೆ ಸಿಟಿಸನ್ಶಿಪ್ ಕೊಡ್ತಕ್ಕಂಥದ್ದು. ಅದನ್ನ ಇವತ್ತೇನ್ ಪ್ರಚಾರ ಮಾಡ್ತಾರೆ ಅಂತ ಅಂದ್ರೆ, ಅದು ಈ ದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರನ್ನೆಲ್ಲ ಈ ದೇಶ ಬಿಟ್ಟು ಓಡಿಸ್ಬಿಡ್ತಾರೆ ಅಂತ ಹೇಳಿ. ಇವೆಲ್ಲ ಸುಳ್ಳು. ಇದನ್ನ ಈ ದೇಶದ ಭದ್ರತೆಗೋಸ್ಕರ ತಂದಿರುವಂತ ಅನೇಕ ಕಾನೂನು ಕಾನೂನುಗಳಿದ್ದಾವೆ. ಈ ಎಲ್ಲ ಕಾರಣಕ್ಕೋಸ್ಕರ ನಾವಿವತ್ತು ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮಾಡೋದು ಈ ದೇಶಕ್ಕೆ ಅನಿವಾರ್ಯತೆ ಬಂದಿದೆ. ಅದನ್ನ ಮಾಡಬೇಕಾದ್ರೆ ನಾವು ಈ ಭಾಗದಲ್ಲಿ ನಿಂತಿರ್ತಕ್ಕಂಥ ನಮ್ಮವರೇ ಆದಂತ ರಾಜ ಅಮರೇಶ್ವರ ನಾಯಕರವ್ರನ್ನ ಹೆಚ್ಚಿನ ಬಹುದಿಂದ ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಕೂಡ ಇದೆ. ನಮ್ಮ ಬೇರೆ ಇಲ್ಲ ಏನ್ ಬೇಕಾದ್ರೂ ಆಗ್ಬೋದು ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಈ ತಾಲೂಕಿನಲ್ಲಿ ನಮ್ಮವರೇ ಆದ ಇವ್ರನ್ನ ಬಹಳ ಅತಿ ಹೆಚ್ಚಿನ ಬಹುಮತದಿಂದ ಆಯ್ಕೆ ಮಾಡ್ತಕ್ಕಂಥದ್ದು, ಇವನ್ ಒನ್ ಸೈಡ್ ಎಲೆಕ್ಷನ್ ಆದ್ರೂ ಕೂಡ ತಪ್ಪಿಲ್ಲ. ಅದು ಅದು ಈ ತಾಲೂಕಿನ ಅಭಿವೃದ್ಧಿಗೋಸ್ಕರ ತಾವೆಲ್ಲ ಮಾಡ್ತೀರಿ ಅಂತ ಹೇಳಿ ಭಾವಿಸ್ಕೊಂಡು ನನ್ನ ಹೇಳು ನನಗೆ ಅವಕಾಶ ಕೊಟ್ಟಂತ ಈ ಸಂಘಟಕರಿಗೆ ಧನ್ಯವಾದ ಹೇಳಿ ತಮಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.